ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಅರಳು ಹುರಿದಂತೆ ಪಟಪಟನೆ ಮಾತನಾಡುವ ನಟಿ krishi ತಾಪಂಡ ಕೊಡಗಿನ ಬೆಡಗಿ. ಯಾರನ್ನ ಅವಲಂಬಿಸಬಾರದು, ಸ್ವಾವಲಂಬಿ ಆಗಿರಬೇಕು ಅನ್ನೋದು ಇವರು ಜೀವನದಲ್ಲಿ ಕಲಿತ ದೊಡ್ಡ ಪಾಠ. ಸದಾ ನಗ್ತಾ ಇರೋ, ಎಲ್ರನ್ನ ನಗಿಸ್ತಾ ಇರೋ krishi ತಾಪಂಡ ಬದುಕಲ್ಲಿ ಖುಷಿಯ ಕ್ಷಣಗಳು ಸಿಕ್ಕಿದ್ದು ತುಂಬಾನೇ ಕಮ್ಮಿ. ಮುಖದಲ್ಲಿ ನಗುವಿದ್ರೂ ಹೃದಯದಲ್ಲಿ ನೋವಿನ ಜ್ವಾಲೆಯನ್ನೇ ಇಟ್ಕೊಂಡ ಹೆಣ್ಮಗಳು ಈಕೆ. ಇವತ್ತು ಜೀವನದಲ್ಲಿ ಒಂದ್ ಹಂತಕ್ಕೆ ಸೆಟಲ್ ಆಗಿದ್ದಾರೆ. ತಾವೇ ದುಡಿದು ಮನೆ ಕಟ್ಸಿದ್ದಾರೆ. ಕಾರಿದೆ, ಕಾಸಿದೆ, ಎಲ್ಲ ಇದೆ. ಆದ್ರೆ ಮನೆ ಬಿಟ್ಟು ಬಂದ ದಿನಗಳಲ್ಲಿ ಒಂದ್ ಹೊತ್ತಿನ ಊಟಕ್ಕೂ ಇರ್ಲಿಲ್ಲ. ಕಂಡೋರ್ ಮನೆಯಲ್ಲಿ ಕೆಲಸ ಮಾಡಿ ರೂಮ್ ಬಾಡಿಗೆ ಕಟ್ತಾ ಇದ್ರು. ಎಲ್ಲಿ ಪಿ ಜಿ ಓನರ್ ಬಾಡಿಗೆ ಕೇಳ್ತಾರೋ ಅಂತ ಮುಸುರೆ ಪಾತ್ರೆ ತೊಳಿತಾ ಇದ್ರು. ಅವತ್ತು ಕಂಡೋರ್ ಮನೆಯಲ್ಲಿ ಕೆಲಸ ಮಾಡಿದ ಹೆಣ್ಮಗಳು ಇವತ್ತು ನಾಲ್ಕು ಜನರಿಗೆ ಕೆಲಸ ಕೊಡೋ ಮಟ್ಟಕ್ಕೆ ಬೆಳೆದಿದ್ದಾರೆ. ನಟಿ krishi ತಾಪಂಡ ಬದುಕಿನ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ krishi ತಾಪಂಡಗೆ ನಟನೆ ಅನ್ನೋದೇನು ಕುಟುಂಬಸ್ಥರಿಂದ ಬಂದ ಬಳುವಳಿಯಲ್ಲ. ಇವರ ಕುಟುಂಬದಲ್ಲಿ ನಟನೆಯ ಹಿನ್ನೆಲೆ ಇರೋರು ಯಾರೂ ಇಲ್ಲ. ಆದ್ರೆ ಅದ್ಹೇಗೋ ಇವರನ್ನ ಕಲಾದೇವಿ ಕೈಬೀಸಿ ಕರೆದ್ಲು. ರಂಗಭೂಮಿಯಲ್ಲೇ ಗಟ್ಟಿಯಾಗಿ ನೆಲೆ ನಿಂತ್ರು. ಹೆಸರು ಹಣಕ್ಕಿಂತ ಸಿನಿಮಾ ಕ್ಷೇತ್ರದಲ್ಲಿ ಒಳ್ಳೆ ನಟಿಯಾಗಿ ಗುರುತಿಸಿಕೊಳ್ಬೇಕು ಅನ್ನೋದು ನಟಿ krishi ತಾಪಂಡ ಅವರ ಹೆಬ್ಬಯಕೆ. ಇವರ ಸಿನಿಮಾ ಬದುಕಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಹಿನ್ನೆಲೆಯನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಆತ್ಮೀಯರೇ, ಕೊಡಗಿನಲ್ಲಿ ಹುಟ್ಟಿದ krishiಗೆ ಮೊದಲಿನಿಂದಲೂ ನಟನಾ ಕ್ಷೇತ್ರ ಅಂದ್ರೆ ತುಂಬಾ ಇಷ್ಟ. ಓದಿಗಿಂತ ನೃತ್ಯ, ಕ್ರೀಡೆಯತ್ತ ಒಲವು ಹೆಚ್ಚಿತ್ತು. ಇವರು ರಾಜ್ಯ ಮಟ್ಟದ ಥ್ರೋಬಾಲ್ ಆಟಗಾರ್ತಿ. ಹೈಸ್ಕೂಲ್ ಶಿಕ್ಷಣ ಮುಗಿಸಿದ್ದು ಕೊಡಗಿನಲ್ಲೇ. ಕಾಲೇಜು ಶಿಕ್ಷಣಕ್ಕಾಗಿ ಮೈಸೂರಿಗೆ ಬರಬೇಕಾಯಿತು. ಪಿಯುಸಿಯನ್ನ ಮೈಸೂರಲ್ಲಿ ಮುಗಿಸಿದ krishi ತಾಪಂಡ ಪದವಿ ಶಿಕ್ಷಣಕ್ಕಾಗಿ ಬಂದಿದ್ದು ಬೆಂಗಳೂರಿಗೆ. ಆತ್ಮೀಯರೇ, ನಟಿ krishi ತಾಪಂಡ ಯಾವತ್ತೂ ಮನೆಯವರನ್ನ ಅವಲಂಬಿಸಿರ್ಲಿಲ್ಲ. ಚಿಕ್ಕಂದಿನಿಂದಲೂ ಹಾಗೆ, ನಾನೇ ಏನಾದ್ರೂ ಮಾಡಬೇಕು, ಮನೆಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಬೇಕು, ಇಂತಹದ್ದೇ ಗುಣ. ಪದವಿ ಶಿಕ್ಷಣಕ್ಕಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಮನೆಯವರಿಂದ ದೂರ ಆಗ್ತಾರೆ. ಆಗ ಮನೆಯಲ್ಲೂ ಹಣಕಾಸಿನ ಸಮಸ್ಯೆ ತುಂಬಾ ಇತ್ತು. ಆದ್ರೆ krishiಗೆ ತಾನು ಚೆನ್ನಾಗಿ ಓದಬೇಕು ಅನ್ನೋ ಹಠ, ಅದೆಷ್ಟೇ ಕಷ್ಟ ಬಂದ್ರೂ ಓದನ್ನ ನಿಲ್ಲಿಸಬಾರ್ದು ಅನ್ನೋ ಛಲ, ಇದೇ ಕೊನೆಗೆ ಇವರ ಕೈ ಹಿಡಿದಿದ್ದು. ಬೆಂಗಳೂರಿಗೆ ಬಂದಾಗ ಯಾರೊಬ್ಬರ ಪರಿಚಯ ಇರ್ಲಿಲ್ಲ, ತಮ್ಮೋರು ಅನ್ನೋ ಸಂಬಂಧಿಕರು ಇರ್ಲಿಲ್ಲ. ಉಳ್ಕೊಳ್ಳೋದಿಕ್ಕೆ ಅಂತ ಜಾಗ ಬೇಕಲ್ಲ, ಹೀಗಾಗಿ ಪಿ ಜಿಯಲ್ಲಿದ್ರು. ಮೊದಲು ಒಂದಿಷ್ಟು ತಿಂಗಳು ಹೇಗೋ ಬಾಡಿಗೆ ಕಟ್ಟಿದ್ರು. ಆಮೇಲಾಮೇಲೆ ಬಾಡಿಗೆ ಕಟ್ಟೋಕೆ ತುಂಬಾ ಕಷ್ಟ ಆಗೋದಕ್ಕೆ ಶುರುವಾಯಿತು.
ಯಾವಾಗ ಪಿಜಿ ಓನರ್ ಬಂದು ಬಾಡಿಗೆ ಕೇಳ್ತಾರೋ ಎಲ್ರೆದುರು ಮರ್ಯಾದೆ ಹೋಗುತ್ತೆ ಅನ್ನೋ ಭಯ ಶುರುವಾಯಿತು. ಇದಕ್ಕೊಂದು ದಾರಿ ಕಂಡ್ಕೋಬೇಕು ಅಂತ ಮನೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಅದು ಬೇರೆಲ್ಲೂ ಅಲ್ಲ, ಪಿಜಿ ಓನರ್ ಮನೆಯಲ್ಲೇ ಮನೆ ಕೆಲಸ ಮಾಡ್ತಾ ಇದ್ರು. ಕಾಲೇಜ್ ಮುಗಿಸಿ ಬರ್ತಾ ಇದ್ದಂತೆ ಓನರ್ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಪಾತ್ರೆ ತೊಳೆಯೋದು, ಮನೆ ಒರ್ಸೋದು, ಅಡುಗೆ ಮಾಡೋದು, ಹೀಗೆ ಮನೆಯ ಎಲ್ಲಾ ಕೆಲಸ ಮಾಡ್ತಾ ಇದ್ರು. ಇದರಿಂದಾಗಿ ಪಿಜಿ ಬಾಡಿಗೆ ಕಟ್ಟೋದು ತಪ್ತಿತ್ತು. ಹೀಗೆ ಒಂದಿಷ್ಟು ತಿಂಗಳು ನಡೀತು. ಆಮೇಲೆ ಕಂಪನಿಯೊಂದಕ್ಕೆ ಸೇರ್ಕೊಳ್ತಾರೆ. ಬೆಳಿಗ್ಗೆ ಕಾಲೇಜು, ಸಂಜೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ. ಸಂಜೆ ಐದು ಗಂಟೆಗೆ ಕೆಲಸದ ಪಾಳಿ ಶುರುವಾಗಿ ರಾತ್ರಿ ಎರಡಕ್ಕೆ ಮುಗಿತಾ ಇತ್ತು. ಮೊದಲು ಒಂಬತ್ತು ಸಾವಿರ ರೂಪಾಯಿ ಸಂಬಳ ತೆಗೆದುಕೊಳ್ತಾ ಇದ್ದ krishi ಹಂತ ಹಂತವಾಗಿ ಮೇಲೇರಿದ್ರು. ಕೊನೆಗೆ ಮೂವತ್ತು ಸಾವಿರ ಸಂಬಳಕ್ಕೆ ಏರಿಕೆ ಕಂಡ್ರು. ಓದ್ತಾ ಇರುವಾಗಲೇ ಕೆಲಸ ಮಾಡ್ತಾ ಇದ್ದ ಖಾಸಗಿ ಕಂಪನಿಯೊಂದರ ಟೀಮ್ ಲೀಡರ್ ಪಟ್ಟ ಸಹ ಗಿಟ್ಸ್ಕೊಂಡಿದ್ರು. ಇಲ್ಲಿಂದ ಇವರ ಬದುಕಿನ ದಾರಿ ಬದಲಾಗ್ತಾ ಹೋಯ್ತು. ಮೊದಲಿನಿಂದಲೂ ನಟಿ ಕೃಷಿಗೆ ನೃತ್ಯ ಅಂದ್ರೆ ಪಂಚಪ್ರಾಣ. ಕಾಲೇಜು ಮುಗಿತಾ ಇದ್ದಂತೆ ಮಾಡೆಲಿಂಗ್ನತ್ತ ಗಮನ ಹರಿಸಿದ್ರು. ಮಿಸ್ ಸೌತ್ ಇಂಡಿಯನ್ ಕ್ವೀನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲುವಿನ ಕಿರೀಟ ಧರಿಸಿದ್ರು. ಇದಾದ ಸ್ವಲ್ಪ ದಿನಗಳಲ್ಲಿ ತಮಿಳಿನ ನೇ ಸಿನಿಮಾಗೆ ಆಯ್ಕೆಯಾದ್ರು. ಅಲ್ಲಿ ಶೂಟಿಂಗ್ ಮುಗಿತಾ ಇದ್ದಂತೆ ಕನ್ನಡದ ಕಹಿ ಸಿನಿಮಾದಲ್ಲಿ ಅಭಿನಯಿಸುವ ಚಾನ್ಸ್ ಸಿಕ್ತು. ಆಮೇಲೆ ಅಕಿರಾ ಸಿನಿಮಾಗೂ ಆಯ್ಕೆಯಾಗ್ತಾರೆ. ಪ್ರತಿಭೆಯ ಜೊತೆಗೆ ಆತ್ಮವಿಶ್ವಾಸ ಇರಬೇಕು, ಆಗ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಇವರೇ ಸಾಕ್ಷಿ. ಎರಡು ಸಾವಿರದ ಹದಿನಾರರಲ್ಲಿ ಅಕೀರಾ, ಕಹಿ ಅನ್ನೋ ಸಿನಿಮಾ ತೆರೆ ಕಂಡ್ವು. ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಕನಸು, ಎರಡು ಸಾವಿರದ ಹದಿನೆಂಟರಲ್ಲಿ ಇರಾ. ಇದಾದ ಮೇಲೆ ಕನ್ನಡಕ್ಕಾಗಿ ಒಂದನ್ನ ಒತ್ತಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭರಾಟೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಲಂಕೆ, ಹೀಗೆ ಒಟ್ಟು ಏಳು ಸಿನಿಮಾಗಳಲ್ಲಿ ಕಾಣಿಸಿಕೊಂಡಿರೋ ನಟಿ krishi ತಮ್ಮದೇ ಸ್ವಂತ ಉದ್ಯಮ ಶುರು ಮಾಡಿದ್ದಾರೆ. ಬ್ರ್ಯಾಂಡೆಡ್ ಬಟ್ಟೆಗಳ ಉದ್ಯಮ ಶುರು ಮಾಡಿರೋ krishi ಹನ್ನೆರಡು ಜನರ ತಂಡ ಕಟ್ಕೊಂಡಿದ್ದಾರೆ. ಅವತ್ತು ಬಾಡಿಗೆ ಕಟ್ಟೋದಕ್ಕೆ ಆಗದೆ ಕಂಡೋರ್ ಮನೆಯಲ್ಲಿ ಪಾತ್ರೆ ತೊಳೆದವರು ಇವತ್ತು ಇನ್ನೊಬ್ಬರಿಗೆ ಕೆಲಸ ಕೊಡುವ ಮಟ್ಟಿಗೆ ಬೆಳೆದಿದ್ದಾರೆ. ಇದಲ್ವಾ ಸಾಧನೆ ಅಂದ್ರೆ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.